ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬರ್ಮುಡಾ ಟ್ರಯಾಂಗಲ್ನ ಬಗ್ಗೆ ತಿಳಿಯೋಣ. ನೀವೆಲ್ಲ ಖಂಡಿತ ಬರ್ಮುಡಾ ಟ್ರಯಾಂಗಲ್ನ ಹೆಸರು ಕೇಳಿಯೇ ಇರುತ್ತೀರಾ. ಇದು ಉತ್ತರ ಅಟ್ಲಾಂಟಿಕ್ ಸಾಗರದ ಭಾಗವಾಗಿದೆ. ಜಗತ್ತು ವಿಜ್ಞಾನ ಕ್ಷೇತ್ರದಲ್ಲಿ ತುಂಬ ಮುಂದುವರೆದರೂ ಇವತ್ತಿನ ತನಕ ಯಾರೂ ಬರ್ಮುಡಾ ಟ್ರಯಾಂಗಲ್ನ ರಹಸ್ಯ ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಈ ಜಾಗದಲ್ಲಿ ದೊಡ್ಡ ದೊಡ್ಡ ಹಡಗು ಮತ್ತು ವಿಮಾನಗಳು ಆಶ್ಚರ್ಯವಾಗುವ ರೀತಿಯಲ್ಲಿ ಕಣ್ಮರೆಯಾಗುತ್ತವೆ. ಬರ್ಮುಡಾ ಟ್ರಯಾಂಗಲ್ ಸಮುದ್ರದಲ್ಲಿ ಒಂದೂವರೆ ಲಕ್ಷ ಕಿಲೋಮೀಟರ್ ಜಾಗದಲ್ಲಿ ಹರಡಿದೆ. ಮಹಾರಾಷ್ಟ್ರ, ರಾಜಸ್ಥಾನ್, ಮಧ್ಯಪ್ರದೇಶ್ ಈ ಮೂರು ರಾಜ್ಯಗಳ ವಿಸ್ತೀರ್ಣಕ್ಕೆ ಸಮನಾಗಿದೆ. ಆದರೆ ನಿಖರವಾಗಿ ಈ ಟ್ರಯಾಂಗಲ್ ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಮುಗಿಯುತ್ತದೆ ಎಂದು ಹೇಳಲು ಇನ್ನೂ ಕೂಡ ಸಾಧ್ಯವಾಗಿಲ್ಲ. ಇಲ್ಲಿ ಹಡಗುಗಳ ಕಂಪಾಸ್ ಕೂಡ ಸರಿಯಾಗಿ ಕೆಲಸ ಮಾಡಲ್ಲ. ವಿಜ್ಞಾನಿಗಳು ಹಡಗು ಮತ್ತು ವಿಮಾನಗಳ ಕಂಪಾಸ್, ರಾಡಾರ್, ಇಂಜನ್ ಮತ್ತು ಇತರ ಸಾಧನಗಳು ಕೆಲಸ ಮಾಡದೇ ಇರೋ ಕಾರಣ ಇವು ನಿಗೂಢವಾಗಿ ಕಣ್ಮರೆಯಾಗುತ್ತವೆ ಎಂದು ಹೇಳಿದ್ದಾರೆ. ಇಲ್ಲಿಂದ ಹತ್ತಿರದಿಂದ ಹೋದ ಕೆಲ ಜನರು ತಮ್ಮ ಅನುಭವ ಹೇಳಿದ್ದಾರೆ. ಇಲ್ಲಿ ಮೋಡಗಳ ನಡುವೆ ಸುರಂಗದ ಮಾರ್ಗ ಕಾಣುತ್ತದೆ ಎಂದು ಹೇಳಿದ್ದಾರೆ. ಬರ್ಮುಡಾ ಟ್ರಯಾಂಗಲ್ನಲ್ಲಿ ಸಿಕ್ಕಿ ಹಾಕಿಕೊಂಡರೆ ಹೊರ ಜಗತ್ತಿನಿಂದ ಸಂಪರ್ಕ ಕಡಿದು ಹೋಗುತ್ತದೆ. ಇಲ್ಲಿಂದ ವಿಮಾನ ಅಥವಾ ಹಡಗು ದಾಟಲು ಪ್ರಯತ್ನಿಸಿದರೆ ಅದು ವಾಪಸ್ ಬರೋದಿಲ್ಲ. ಬರ್ಮುಡಾ ಟ್ರಯಾಂಗಲ್ನ ರಹಸ್ಯ ಬಹಳ ರೋಚಕ. ಇದರ ಮೇಲೆ ತುಂಬ ಪುಸ್ತಕಗಳನ್ನು ಕೂಡ ಜನ ಬರೆದಿದ್ದಾರೆ ಮತ್ತು ಸಿನಿಮಾ ಕೂಡ ತಯಾರಿಸಿದ್ದಾರೆ. ಇಲ್ಲಿ ಅಮೆರಿಕ ವಿಜ್ಞಾನಿಗಳು ಹೇಳುವುದೇನೆಂದರೆ, ಇಲ್ಲಿ ಪ್ರತಿ ಗಂಟೆಗೆ ಎರಡುನೂರ ಮೂವತ್ತ್ಮೂರು ಗಂಟೆ ವೇಗದಲ್ಲಿ ಬೀಸುವ ಭಯಂಕರ ಚಂಡಮಾರುತಗಳಿವೆ. ಇವೇ ಕಾರಣದಿಂದ ಈ ಹಡಗು ಮತ್ತು ವಿಮಾನಗಳು ನಿಗೂಢವಾಗಿ ಕಣ್ಮರೆಯಾಗುತ್ತವೆ. ಬರ್ಮುಡಾ ಟ್ರಯಾಂಗಲ್ನ ವಾತಾವರಣದಲ್ಲಿ ಇರುವ ಮೋಡಗಳ ಒತ್ತಡದಿಂದ ಒಂದು ಭಯಾನಕ ಗಾಳಿಯ ಬಾಂಬ್ ಸೃಷ್ಟಿಯಾಗಿ ಅದರ ಭಾರಿ ಶಕ್ತಿಯ ಪರಿಣಾಮದಿಂದ ಭಯಂಕರ ಸಮುದ್ರ ಅಲೆಗಳು ಉಂಟಾಗಿ ಮತ್ತು ಆಕಾಶದಲ್ಲಿ ಚಂಡಮಾರುತದಿಂದ ವಿಮಾನ ಮತ್ತು ಹಡಗುಗಳ ಪತನವಾಗುತ್ತದೆ. ಇಲ್ಲಿನ ಕರಿ ಮೋಡಗಳು ಸೇಮ್ ಶನಿ ಗ್ರಹದ ಮೋಡದ ಪ್ಯಾಟರ್ನ್ನಂತೆ ಕಾಣುತ್ತವೆ. ಬರ್ಮುಡಾ ಟ್ರಯಾಂಗಲ್ನ ಈ ಮೋಡಗಳು ಮೂವತ್ತೆರಡು ಕಿಲೋಮೀಟರ್ನಿಂದ ಎಂಬತ್ತೆಂಟು ಕಿಲೋಮೀಟರ್ ಪ್ರದೇಶದಲ್ಲಿ ಹರಡಿದೆ. ನೀವು ಗಮನಿಸಿ, ನಮ್ಮ ಭೂಮಿಯಲ್ಲಿ ವೇಗವಾಗಿ ಸುಂಟರ ಗಾಳಿ ಬಂದಾಗ ಗಿಡ ಮರಗಳು ಮುಳಿದು ಮುರಿದು ಬೀಳುತ್ತವೆ. ಗಾಳಿ ಗಾಳಿಯ ವೇಗಕ್ಕೆ ಮನುಷ್ಯ ಕೂಡ ಹಾರಿ ಹೋಗುತ್ತಾನೆ. ಹಾಗೆಯೇ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಗಾಳಿಯ ಬಾಂಬ್ ಒಡೆದಾಗ ಆಕಾಶದಲ್ಲಿ ಹಾರುವ ವಿಮಾನ ಮತ್ತು ಕೆಳಗೆ ನೀರಿನಲ್ಲಿ ಹೋಗುತ್ತಿರುವ ಹಡಗುಗಳನ್ನು ನಲವತ್ತೈದು ಮೀಟರ್ ಎತ್ತರದ ದೈತ್ಯಾಕಾರದ ನೀರಿನ ಅಲೆಗಳು ಎಳೆದುಕೊಳ್ಳುತ್ತವೆ. ಕಳೆದ ನೂರು ವರ್ಷಗಳಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಒಂದು ಸಾವಿರ ಜನರ ಪ್ರಾಣ ಹೋಗಿದೆ. ಹತ್ತೊಂಬತ್ತು ನೂರ ನಲವತ್ತೈದರಿಂದ ಹತ್ತೊಂಬತ್ತು ನೂರ ಅರವತ್ತೈದರವರೆಗೆ ಇಲ್ಲಿ ಎಂಟು ವಿಮಾನಗಳು ರಹಸ್ಯಮಯವಾಗಿ ಕಾಣೆಯಾಗಿವೆ. ಈ ವಿಮಾನಗಳು ಎಲ್ಲಿ ಹೋದವು, ಏನಾದವು ಅಂತೂ ಯಾರಿಗೂ ಗೊತ್ತಿಲ್ಲ. ಇದ ಇದರ ಅವಶೇಷಗಳು ಕೂಡ ಯಾರಿಗೂ ಸಿಕ್ಕಿಲ್ಲ. ಅಕ್ಟೋಬರ್ ಒಂದು ಎರಡು ಸಾವಿರದ ಹದಿನೈದರಲ್ಲಿ ಬರ್ಮುಡಾ ಟ್ರಯಾಂಗಲ್ನಲ್ಲಿ ಕಾಣೆಯಾದ ಒಂದು ಹಡಗು ಒಂದು ತಿಂಗಳ ನಂತರ ಸಿಕ್ಕಿತು. ಇಲ್ಲಿ ಪ್ರತಿ ವರ್ಷ ಹಲವಾರು ವಿಮಾನ ಮತ್ತು ಹಡಗುಗಳು ನಿಗೂಢವಾಗಿ ಕಾಣೆಯಾಗುತ್ತವೆ. ಆದರೆ ಯಾಕೆ ಇಲ್ಲಿ ಈ ಥರ ಘಟನೆ ನಡೆಯುತ್ತದೆ ಎಂದು ಪ್ರಶ್ನೆಗೆ ಯಾವತ್ತೂ ಉತ್ತರ ಸಿಕ್ಕಿಲ್ಲ. ಇದು ಒಂದು ಮಿಸ್ಟರಿಯಾಗಿಯೇ ಉಳಿದಿದೆ. ಈ ಸಣ್ಣ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. ಇದೇ ತರಹ ಕುತೂಹಲಕರ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.